ಅವನ ಹೆಸರು ವಾಸು, ಅವನ ಹೆಂಡತಿಯ ಹೆಸರು ಕಮಲ. ಅವರಿಬ್ಬರಿಗೂ ಇನ್ನೂ ಮಕ್ಕಳಾಗಿರಲಿಲ್ಲ. ಅದಕ್ಕೆ ಕಾರಣ ವಾಸು ಆ ವಿಷಯದಲ್ಲಿ ಸ್ವಲ್ಪ ದುರ್ಬಲ. ಆದರೆ ಕಮಲಗೆ ಮಾತ್ರ ಆ ವಿಷಯದಲ್ಲಿ ತುಂಬಾ ಆಸೆ ಜಾಸ್ತಿ. ವಾಸು ದಿನವಿಡೀ ಕೆಲಸ ಮಾಡಿಕೊಂಡು ಮನೆಗೆ ಬಂದ ಮೇಲೆ ಕಮಲ ಅವನಿಗೆ ಹೊಟ್ಟೆ ತುಂಬಾ ಊಟಕ್ಕೆ ಬಡಿಸಿ ತಾನು ಅಂದವಾಗಿ ಕಾಣಿಸುವಂತೆ ಸೀರೆಯನ್ನುಟ್ಟುಕೊಂಡು ಅವನ ಎದುರು ಅತ್ತ ಇತ್ತ ತಿರುಗುತ್ತಿದ್ದಳು. ಆದರೆ ವಾಸು ಮಾತ್ರ ಕಮಲಗೆ ಯಾವತ್ತೂ ಗಮನ ಕೊಡುತ್ತಿರಲಿಲ್ಲ. ಇದರಿಂದ ಕಮಲ ಬಹಳ ದುಃಖ ಪಟ್ಟುಕೊಂಡಿದ್ದಳು. ಗಂಡನಿಗೆ ಈ ವಿಷಯವಾಗಿ ನೇರವಾಗಿ ಕೇಳುವ ಧೈರ್ಯ ಅವಳಿಗಿರಲಿಲ್ಲ. ಒಂದು ದಿನ ಅವಳು ತುಂಬಾ ಧೈರ್ಯ ಮಾಡಿಕೊಂಡು ವಾಸು ಬಳಿ ಹೋಗಿ, ಹಿರಿ ನಮ್ಮ ಎದುರಿನ ಮನೆಯಲ್ಲಿ ಇದ್ದ ಸವಿತಾಗೆ ಇಬ್ಬರು ಮಕ್ಕಳು, ಅವರಿಬ್ಬರು ಗಂಡು ಮಕ್ಕಳು ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ? ಆ ಮಕ್ಕಳನ್ನು ನೋಡಿಕೊಳ್ಳುತ್ತಾ ಗಂಡ ಹೆಂಡತಿ ಇಬ್ಬರು ಎಷ್ಟು ಸಂತೋಷವಾಗಿ ಇದ್ದಾರೆ ಗೊತ್ತಾ ಎಂದಳು. ವಾಸು, ಹೌದೇನ, ನನಗೂ ಕೂಡ ಸುದ್ದಿ ಬಂತು, ಮಕ್ಕಳು ನೋಡೋಕೆ ತುಂಬಾ ಚೆನ್ನಾಗಿದ್ದಾರಂತೆ ಅಂದನು ಕಮಲ. ಅದನ್ನೇರಿ ನಾನು ಹೇಳುವುದು, ಆ ಮಕ್ಕಳನ್ನು ನೋಡಿಕೊಳ್ಳುತ್ತಾ ಅವರು ಎಷ್ಟು ಖುಷಿಯಾಗಿ ಇದ್ದಾರೆ ಗೊತ್ತಾ? ನನ್ನ ಮದುವೆ ಆದಾಗಿನಿಂದ ನೀವು ನನ್ನ ಹತ್ತಿರ ಬಂದದ್ದು ಏನೋ ಒಂದೆರಡು ಸಲ ಮಾತ್ರ. ಆ ವಿಷಯ ನಿಮಗೂ ಗೊತ್ತು. ಹಾಗಾದರೆ ನಮಗೆ ಮಕ್ಕಳು ಹೇಗೆ ಹುಟ್ಟುತ್ತಾರೆ ಹೇಳಿ ಅಂದಳು. ವಾಸುವೆನೇ ಯಾವುದೇ ವಿಷಯ ಮಾತನಾಡಿದರೂ ತಿರುಗಿಸಿ ತಿರುಗಿಸಿ ಅದೇ ವಿಷಯಕ್ಕೆ ಬರುತ್ತೀಯಲ್ಲ. ನನ್ನನ್ನು ಮದುವೆ ಮಾಡಿಕೊಂಡು ಎಷ್ಟು ವರ್ಷಗಳಾಯಿತು, ನನ್ನ ಬಗ್ಗೆ ಇನ್ನೂ ನಿನಗೆ ಗೊತ್ತಿಲ್ಲವಾ? ದಿನ ಇಡೀ ಕೆಲಸ ಮಾಡಿಕೊಂಡು ಬರುವುದೇ ಸಾಕು, ಅಷ್ಟರಲ್ಲಿ ಸಾಕಾಗಿ ಬಿಡುತ್ತದೆ. ಇನ್ನು ನೀನು ಹೇಳಿದಂತೆ ಮಾಡುವುದಕ್ಕೆಲ್ಲ ಸಮಯ ಎಲ್ಲಿದೆ ಅಂತ ಕೇಳುತ್ತಾನೆ ಕಮಲ. ಅದು ಹೌದುರಿ, ಆದರೆ ನಮ್ಮ ಮದುವೆಯಾದಾಗಿನಿಂದ ನಾನು ನಿಮಗೆ ಒಂದೇ ಒಂದು ಚಿಕ್ಕ ಬೇಡಿಕೆಯನ್ನು ಕೇಳಲಿಲ್ಲ. ಆದರೆ ಈಗ ಕೇಳುತ್ತಿದ್ದೇನೆ. ಅದರಲ್ಲೂ ನಾನು ಕೇಳುತ್ತಿರುವುದು ನನಗಾಗಿ ಅಲ್ಲ, ನಮ್ಮಿಬ್ಬರ ಸಂತೋಷಕ್ಕಾಗಿಯೇ. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ ಎಂದಳು. ವಾಸು, ಇದು ನಿನ್ನ ಮೊದಲನೆಯ ಬೇಡಿಕೆಯಾಗಿರಲಿ, ಕೊನೆಯದು ಬೇಕಾದರೂ ಆಗಿರಲಿ, ಆದರೆ ಈ ವಿಷಯದ ಬಗ್ಗೆ ನಾವು ಇನ್ನೂ ಮಾತನಾಡುವುದು ಬೇಡ. ಮತ್ತೊಮ್ಮೆ ಈ ವಿಷಯ ನನ್ನ ಹತ್ತಿರ ಬೇಡ ಎಂದು ಹೇಳಿ ಹೊರಗೆ ಹೋಗುತ್ತಾನೆ. ಮನಸ್ಸಿನ ತುಂಬಾ ದುಃಖವನ್ನು ತುಂಬಿಕೊಂಡು ಕಣ್ಣಿಂದ ಹೊರಸೂಸುವ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಮನೆಯ ಮುಂಭಾಗದಲ್ಲಿ ಕುಳಿತುಕೊಂಡು ಅಳುತ್ತಾ ಕುಳಿತಳು ಕಮಲ. ಆ ಸಮಯದಲ್ಲಿ ವಾಸು ಹತ್ತಿರಕ್ಕೆ ಕೆಲಸ ಮಾಡುತ್ತಿರುವ ಅತ್ಯಂತ ನಂಬಿಕಸ್ಥ ಎನಿಸಿಕೊಂಡ ಮಂಜು ಅಲ್ಲಿಗೆ ಬರುತ್ತಾನೆ. ಅವನು ಬಂದು ಕಮಲ ಅಳುತ್ತಿದ್ದನ್ನು ನೋಡಿ, ಅಮ್ಮವರೇ ಏನಾಗಿದೆ, ಯಾಕೆ ಅಳ್ತಾ ಇದ್ದೀರಿ ಅಂತ ಕೇಳುತ್ತಾನೆ. ಕಮಲ, ಏನು ಹೇಳಲಿ ಮಂಜು, ನಿಮ್ಮ ಯಜಮಾನರು ತುಂಬಾ ಒಳ್ಳೆಯವರು ಅಂತ ಅಂದುಕೊಂಡಿದ್ದೆ. ಆದರೆ ಅವರು ಇಷ್ಟೊಂದು ಸ್ವಾರ್ಥಿ ಅಂತ ನಾನು ಊಹಿಸಿರಲಿಲ್ಲ ಅಂದಳು ಮಂಜು. ಯಾಕಮ್ಮ ಅವರ ಬಗ್ಗೆ ಹಾಗೆ ಹೇಳ್ತಾ ಇದ್ದೀರಾ? ಯಜಮಾನರು ಬಂಗಾರದ ತುಂಡು, ಅವರು ತುಂಬಾ ಒಳ್ಳೆಯವರು. ಅವರು ನಿಮ್ಮನ್ನು ಮದುವೆಯಾಗುವ ಮೊದಲೇ ನಾನು ಈ ಮನೆಯಲ್ಲಿ ಕೆಲಸಗಾರನಾಗಿ ಸೇರಿದೆ. ಅವರ ಬಗ್ಗೆ ನನಗೆ ತುಂಬಾ ಚೆನ್ನಾಗಿ ತಿಳಿದಿದೆ ಅಂದನು. ಕಮಲ್ ಹಾಗಿದ್ದರೆ ನಾನು ಹೇಳುವುದು ಸುಳ್ಳು ಅಂತ ಅಂದುಕೊಂಡಿದ್ದೀಯಾ ಅಂತ ಕೇಳಿದಳು. ಮಂಜು ಹಾಗೆ ಅಳಬೇಡಿ, ನಿಜವಾಗಿ ಏನಾಯಿತು ಅಂತ ಹೇಳಿ. ನಿಮ್ಮ ದುಃಖ ಹೋಗಿಸಲು ನಾನೇನಾದರೂ ಸಹಾಯ ಮಾಡಬಹುದೇ ಅಂತ ಕೇಳಿದ ಅವನು ಹೀಗೆ ಹೇಳುತ್ತಿದ್ದಂತೆಯೇ ಕಮಲ ಅಳುವುದನ್ನು ನಿಲ್ಲಿಸಿ ಮೆಲ್ಲಗೆ ತನ್ನ ಮುಖವನ್ನು ಮೇಲಕ್ಕೆತ್ತಿ ಮಂಜು ಮುಖವನ್ನು ನೋಡುತ್ತಾಳೆ. ನಿಮ್ಮ ಕಣ್ಣಲ್ಲಿ ಏನೋ ತೊಂದರೆ ಕಾಣಿಸ್ತಾ ಇದೆ, ಯಾವಾಗಲೂ ಸಂತೋಷ ಪಡಬೇಕಾಗಿರುವ ನೀವು ಈ ರೀತಿ ಕಣ್ಣೀರು ಹಾಕುತ್ತಾ ಕುಳಿತುಕೊಳ್ಳುವುದು ಚೆನ್ನಾಗಿರಲ್ಲ, ನೀವು ಯಜಮಾನರ ಹೆಂಡತಿ ಎಂದು ಅವಳಿಗೆ ತಿಳಿಸುತ್ತಾನೆ. ಮಂಜುವಿನ ಮಾತುಗಳನ್ನ ಕೇಳಿ ಕಮಲ, ಮಂಜು, ನಾನು ಒಂದು ಪ್ರಶ್ನೆ ಕೇಳುತ್ತೇನೆ, ತಪ್ಪಾಗಿ ತಿಳಿದುಕೊಳ್ಳಲ್ಲ ಅಲ್ವಾ ಎಂದು ಕೇಳಿದಳು. ಮಂಜು ಏನದು ಹೇಳಿ ಎಂದನು ಕಮಲ. ನಾನು ದುಃಖ ಪಡದಂತೆ ಇರುವ ಹಾಗೆ ಮಾಡುವುದು ನಿನ್ನಿಂದ ಮಾತ್ರ ಸಾಧ್ಯ, ಅದಕ್ಕೆ ನೀನು ಒಂದು ಕೆಲಸ ಮಾಡಬೇಕಾಗಿದೆ, ಮಾಡುತ್ತೀಯ ಅಂದಳು. ಮಂಜು ಮನಸ್ಸಿನಲ್ಲಿ ಒಂದು ಕ್ಷಣ ಯೋಚಿಸಿ, ಸರಿ ಅದೇನಂತ ಹೇಳಿ, ನೀವು ಸಂತೋಷವಾಗಿರುವುದು ನನಗೆ ತುಂಬಾ ಮುಖ್ಯ ಎಂದನು. ಕಮಲ ನಾನು ಕೇಳಿದರೆ ನೀನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಲ್ಲ ಅಲ್ವಾ ಎಂದು ಕಣ್ಣಿನಲ್ಲಿ ಸನ್ನೆ ಮಾಡುತ್ತಾಳೆ. ಮಂಜು ಹೊರಗಡೆ ಈ ರೀತಿ ನಡೆದುಕೊಳ್ಳುತ್ತಿದ್ದರೂ ತನ್ನ ಮನಸ್ಸಿನೊಳಗೆ ಕಮಲಾಳ ಸೌಂದರ್ಯವನ್ನು ನೋಡಿ ಇತ್ತೀಚೆಗೆ ಮನಸ್ಸುತ್ತಿದ್ದ ಮಂಜು. ಕಮಲ ಹೀಗೆ ಕಣ್ಣಿನಲ್ಲಿ ಸನ್ನೆ ಮಾಡಿದಾಗ ಮಂಜುವಿಗೆ ಎಲ್ಲಾ ವಿಷಯ ಅರ್ಥವಾಗುತ್ತದೆ. ಅವನು ಕೂಡ ತಾನು ಇದಕ್ಕೆ ಸಿದ್ಧನಾಗಿದ್ದೇನೆ ಅನ್ನುವಂತೆ ಕಣ್ಣಿನಲ್ಲಿ ಸನ್ನೆ ಮಾಡುತ್ತಾನೆ. ಅಷ್ಟರಲ್ಲಿ ವಾಸು ಮನೆಗೆ ಬಂದು, ಮಂಜು ನಿನಗೆ ಚಾಪೆಗಳನ್ನು ತರಲು ಹೇಳಿದ್ದೀನಲ್ವಾ ತಂದೆಯ ಅಂತ ಕೇಳುತ್ತಾನೆ. ಮಂಜು ಅಯ್ಯೋ ಇಲ್ಲಿದೆ ನೋಡಿ ಯಜಮಾನರೇ ಅಂತ ತಾನು ತಂದ ಚಾಪೆಗಳನ್ನು ತೋರಿಸುತ್ತಾನೆ. ವಾಸು ಶಬ್ಬಾಸ್ ಮಂಜು, ನಾನು ಹೇಳಿದ ಕೆಲಸವನ್ನು ನೀನು ಯಾವತ್ತೂ ತಪ್ಪಿಸಿಲ್ಲ, ಇವತ್ತು ನಾವು ಸಿಟಿಗೆ ಹೋಗಬೇಕು, ನಿನಗೆ ನೆನಪಿದೆ ಅಲ್ವಾ ಅನ್ನುತ್ತಾನೆ. ಅಯ್ಯೋ ಹೌದಲ್ವಾ ಯಜಮಾನರೇ, ನಾನದನ್ನ ಹೇಗೆ ಮರಿತೀನಿ, ಅದು ನಮಗೆ ತುಂಬಾ ಮುಖ್ಯ, ಅದು ಸರಿ, ಎಷ್ಟು ಗಂಟೆಗೆ ಹೋಗೋದು ಅಂತ ಕೇಳುತ್ತಾನೆ. ನಾವು ಇಲ್ಲಿಂದ ಸಂಜೆ ಏಳು ಗಂಟೆಗೆ ಹೊರಡೋಣ ಎಂದು ವಾಸು ಹೇಳುತ್ತಾನೆ. ಪಾಪ ಕಮಲ ಇವತ್ತು ತನ್ನ ಬೇಡಿಕೆ ಹೇಗಾದರೂ ತೀರುತ್ತದೆ ಅಂತ ಅಂದುಕೊಳ್ಳುವಾಗ ವಾಸು ನನ್ನ ಸಿಟಿಗೆ ಕರೆದುಕೊಂಡು ಹೋಗುವ ಪ್ಲಾನ್ ಮಾಡುತ್ತಿದ್ದಾನೆ ಅಂತ ತಿಳಿದಾಗ ಅವಳಿಗೆ ಬೇಸರವಾಗುತ್ತದೆ. ಮಂಜು ಅವಳ ಮುಖವನ್ನು ನೋಡುತ್ತಾನೆ. ಅವನು ಕೂಡ ಇವತ್ತು ಕಮಲಾಳ ಜೊತೆ ಅವಳನ್ನು ಸಂತೋಷಪಡಿಸಲು ನಿರ್ಧಾರ ಮಾಡಿದ್ದ. ಆದರೆ ಯಜಮಾನರ ಮಾತನ್ನು ತೆಗೆದು ಹಾಕುವಂತಿರಲಿಲ್ಲ. ಹಾಗಾಗಿ ಮುಖವನ್ನು ಕೆಳಗೆ ಮಾಡಿ ನೋಡುತ್ತಿದ್ದ. ಕಮಲ ತುಂಬಾ ಹಸಿವಾಗುತ್ತಿದೆ, ಸ್ವಲ್ಪ ಒಳಗೆ ಬರ್ತೀಯ ಅಂತ ಕರೆದಳು. ಕಮಲ ಮಂಜುವಿನ ಹತ್ತಿರ ಬಂದು ನನ್ನಲ್ಲಿ ಒಂದು ಮಾತನ್ನು ಕೇಳಲಿಲ್ಲ, ಅದೇ ಅದು ಹೇಗೆ ನೀನು ನನ್ನ ದುಃಖವನ್ನು ತೀರಿಸುತ್ತೀಯೋ ನನಗೇನು ಗೊತ್ತಿಲ್ಲ ಅಂತ ಬೇಸರದಿಂದ ಕೇಳುತ್ತಾಳೆ. ನೀವೇನು ದುಃಖ ಪಡಬೇಡಿ, ನಾನು ಅಲ್ಲಿಗೆ ಹೋದ ಮೇಲೆ ಏನಾದರೂ ಒಂದು ಹೇಳಿ ಮ್ಯಾನೇಜ್ ಮಾಡಿಕೊಂಡು ಬರುತ್ತೇನೆ ಎಂದು ಮಂಜು ಹೇಳುತ್ತಾನೆ. ಕಮಲಾಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಹೇಳಿದ ಮಂಜು. ಅದನ್ನು ಕೇಳಿ ಕಮಲ ಸಂತೋಷಪಟ್ಟಳು. ಅವಳ ಮನಸ್ಸಿನಲ್ಲಿಗಲಿಂದಾದರೂ ತನ್ನ ದುಃಖ ತೀರುತ್ತ ಅಂತ ಅಂದುಕೊಂಡಿದ್ದಳು. ಸರಿ ಮಂಜು, ನೀನು ತಪ್ಪದೇ ಬರಬೇಕು, ನಿನಗಾಗಿ ನಾನು ಕಾಯುತ್ತಿರುತ್ತೇನೆ ಅಂತ ಕೋಣೆಯೊಳಗೆ ಹೋಗಿ ವಾಸುಗೆ ಊಟ ಬಡಿಸಿದಳು ಕಮಲಾಳ. ಮುಖ ನೋಡಿ, ಏನು ಕಮಲ, ಇವತ್ತು ತುಂಬಾ ಸಂತೋಷವಾಗಿರುವಂತೆ ಕಾಣಿಸುತ್ತಿದ್ದೀಯಾ ಅಂತ ಕೇಳಿದನು. ಇಲ್ಲ, ಆ ರೀತಿ ಏನೂ ಇಲ್ಲ ಅಂತ ತಲೆ ಅಳ್ಳಾಡಿಸುತ್ತಾಳೆ. ಇಲ್ಲ ಕಮಲ, ಇವತ್ತು ನಿನ್ನನ್ನು ನೋಡಿದರೆ ತುಂಬಾ ಸಂತೋಷವಾಗಿರುವಂತೆ ಕಾಣಿಸುತ್ತಿದೆ, ನಿನ್ನ ಕಣ್ಣನ್ನು ನೋಡಿದರೆ ಗೊತ್ತಾಗುತ್ತದೆ ಎಂದು ವಾಸು ಹೇಳಿದನು. ಮನಸ್ಸಿನ ಸಂತೋಷವನ್ನು ತಡೆದುಕೊಳ್ಳುತ್ತಾ ಕಮಲ ಕೇಳುತ್ತಾಳೆ, ಅದು ಸರಿ, ಇವತ್ತು ಸಿಟಿಗೆ ಮಂಜಿಗೆ ಕರೆದುಕೊಂಡು ಹೋಗಲೇಬೇಕಾ? ಅದೇನು ಕಮಲ ಹೀಗೆ ಕೇಳ್ತಾ ಇದ್ದೀಯಾ? ಮನೆಯಲ್ಲಿ ಯಾವುದೇ ಕೆಲಸವಾದರೂ ನೋಡಿಕೊಳ್ಳಬೇಕಾದದ್ದು ಅವನೇ ಅಲ್ಲವೇ? ಅವನನ್ನು ಕರೆದುಕೊಂಡು ಹೋಗುವುದರಲ್ಲಿ ತಪ್ಪೇನು? ಅದು ಅಲ್ಲದೆ ನಾಲ್ಕು ಲಾರಿಗಳ ಅಕ್ಕಿ ಚೀಲ ತೆಗೆದುಕೊಂಡು ಹೋಗಬೇಕು, ಅವನೇ ಇಲ್ಲದಿದ್ದರೆ ಲೆಕ್ಕಾಚಾರ ನೋಡಿಕೊಳ್ಳುವುದು ಯಾರು ಎಂದು ವಾಸು ಕೇಳಿದನು. ಹಾಗೇನಿಲ್ಲ, ಮನೆಯಲ್ಲಿ ಇನ್ನು ಬೇರೆ ಕೆಲಸದವರು ಇದ್ದಾರಲ್ವಾ, ಅವನನ್ನೇ ಯಾಕೆ ಕರೆದುಕೊಂಡು ಹೋಗಬೇಕು ಅಂತ ಕೇಳಿದಳು. ಏಕೆ ಕಮಲ ಮಂಜು ಬಗ್ಗೆ ಅಷ್ಟೊಂದು ಕೇಳಿಕೊಳ್ಳುತ್ತಾ ಇದ್ದೀಯಾ, ಅವನೇನಾದರೂ ಹೇಳಿದ್ದ ಅಂತ ಕೇಳುತ್ತಾನೆ. ಹಾಗೇನೂ ಇಲ್ಲರೀ, ಪಾಪ ಮಂಜು ಚಿಕ್ಕಂದಿನಿಂದ ನಿಮ್ಮ ಬಳಿ ಸೇವಕನಾಗಿ ಕೆಲಸ ಮಾಡುತ್ತಿದ್ದಾನೆ, ಅವನಿಗೆ ಇವತ್ತು ಒಂದು ದಿನವಾದರೂ ರಜೆ ಕೊಟ್ಟರೆ ಖುಷಿಯಾಗುತ್ತೆ, ಅದಕ್ಕೆ ಹೇಳಿದೆ ಅಂದಳು. ನೀನು ಹೇಳೋದು ಸರಿ ಕಮಲ, ಆದರೆ ಅಲ್ಲಿಯ ಲೆಕ್ಕಾಚಾರ ನೋಡಿಕೊಳ್ಳುವುದು ಮಂಜು ಮಾತ್ರ, ನಮ್ಮಲ್ಲಿರುವ ಕೆಲಸಗಾರರಲ್ಲಿ ಇವನಿಗೆ ಮಾತ್ರ ಸ್ವಲ್ಪ ಓದುವುದಕ್ಕೆ ಬರುತ್ತದೆ. ಹೀಗೆ ಕಮಲ ಎಷ್ಟೇ ಪ್ರಯತ್ನ ಮಾಡಿದರೂ ಮಂಜುನನ್ನು ಮನೆಯಲ್ಲಿ ಇರಿಸಿಕೊಳ್ಳಲು ಯತ್ನಿಸಿದರು ವಾಸು ಒಪ್ಪಿಕೊಳ್ಳಲಿಲ್ಲ. ನೋಡುತ್ತಿದ್ದಂತೆ ಅವರು ಸಿಟಿಗೆ ಹೊರಡುವ ಸಮಯ ಬಂತು. ಹಾಗೆ ಮಂಜುನನ್ನು ಕರೆದುಕೊಂಡು ನಗರಕ್ಕೆ ಹೊರಟನು ವಾಸು. ಸಿಟಿಯಲ್ಲಿ ಅಕ್ಕಿಯ ಚೀಲಗಳನ್ನು ಇಳಿಸುತ್ತಿರುವಾಗ ಮಂಜುವಿಗೆ ಕಮಲ ಮನೆಯಿಂದ ಫೋನ್ ಬರುತ್ತದೆ. ಏನು ಮಂಜು, ಹೊರಟಿದ್ದೀಯಾ ಇಲ್ವಾ ಅಂತ ಕೇಳುತ್ತಾಳೆ. ಹೊರಟಿದ್ದೇನೆ, ಯಜಮಾನರಿಗೆ ಒಂದೆರಡು ದಿನ ಇಲ್ಲೇ ಇರಬೇಕಾಗುತ್ತದೆ, ಒಂದು ನಿಮಿಷ ಇರಿ, ನಾನು ಮತ್ತೆ ಫೋನ್ ಮಾಡುತ್ತೇನೆ ಎಂದು ಫೋನ್ ಕಟ್ ಮಾಡುತ್ತಾನೆ. ಹಾಗೆ ವಾಸು ಹತ್ತಿರ ಹೋಗಿ ಮಂಜು, ಯಜಮಾನರೇ, ಮನೆಯಿಂದ ಫೋನ್ ಬಂದಿತ್ತು, ಅಮ್ಮ ಅವರಿಗೆ ಹುಷಾರಿಲ್ಲವಂತೆ, ಸ್ವಲ್ಪ ಅರ್ಜೆಂಟ್ ಆಗಿ ಬರಬೇಕಂತೆ ಅಂತ ಹೇಳುತ್ತಾನೆ. ಅಯ್ಯೋ, ನಾನು ಈಗ ಹೇಗೆ ಹೋಗಲಿ, ಇಲ್ಲಿ ತುಂಬಾ ಕೆಲಸ ಇದೆ, ಅದು ಅಲ್ಲದೆ ಈ ಲೆಕ್ಕಕಾಚಾರ ನೋಡಿಕೊಳ್ಳುವುದು ಹೇಗೆ? ಒಂದು ಕೆಲಸ ಮಾಡು, ನೀನು ಮನೆಗೆ ಹೋಗು, ನಾನು ಇಲ್ಲೇ ಇರುತ್ತೇನೆ ಎಂದು ವಾಸು ಹೇಳುತ್ತಾನೆ. ಹಾಗೆ ಹೇಳಿದಾಗ ಒಂದು ಕ್ಷಣವೂ ತಡ ಮಾಡದೆ ಮಂಜು ಮನೆಗೆ ಹೊರಡುತ್ತಾನೆ. ಮನೆಗೆ ಬಂದು ಮಂಜು ಅಮ್ಮವರೇ ಅಮ್ಮವರೇ ಅಂತ ಕರೆಯುತ್ತಾ ಕೊನೆಗೆ ಹೋಗುತ್ತಾನೆ. ಕಮಲ ಹಾಸಿಗೆ ಮೇಲೆ ಸುಖವಾಗಿ ಮಲಗಿದ್ದಳು. ಎಸಿ ಆನ್ ಮಾಡಿಕೊಂಡು ಸುಮ್ಮನೆ ಮಲಗಿದ್ದಳು ಮಂಜು. ಹಾಸಿಗೆ ಬಳಿ ಬಂದಾಗ ಮಲಗಿರುವ ಕಮಲಾಳ ಸೌಂದರ್ಯವನ್ನು ನೋಡಿ ಅವನ ಮನಸ್ಸು ತುಂಬಾ ತನೆಯುತ್ತದೆ. ಅವನು ಅದು ಅದುವರೆಗೂ ಇಂತಹ ಸೌಂದರ್ಯವನ್ನು ಅವನ ಜೀವನದಲ್ಲಿ ಕಂಡಿರಲಿಲ್ಲ. ಅವನು ತನ್ನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ, ಇಷ್ಟು ಸೌಂದರ್ಯವತಿ ಹೆಂಡತಿಯನ್ನ ಇಟ್ಟುಕೊಂಡು ಕಲ್ಲಿನಂತೆ ಯಜಮಾನರು ಹೇಗೆ ಇರುತ್ತಾರೋ ಗೊತ್ತಿಲ್ಲ. ಒಂದು ವೇಳೆ ಕಮಲ ನನ್ನ ಹೆಂಡತಿಯಾಗಿದ್ದರೆ ನನಗೆ ಈಗಾಗಲೇ ಎಷ್ಟು ಮಕ್ಕಳು ಹುಟ್ಟುತ್ತಿದ್ದರು ಏನೋ. ಅಷ್ಟರಲ್ಲಿ ನಿದ್ದೆಯಿಂದ ಎದ್ದು ಕಮಲ ಹೊರಗಡೆ ಒಮ್ಮೆ ನೋಡಿಕೊಂಡು, ಏನೋ ಮಂಜು, ಯಾವಾಗ ಬಂದೆ? ಹೌದು, ಮತ್ತೆ ಫೋನ್ ಮಾಡುತ್ತೇನೆ ಅಂತ ಹೇಳಿದೆಯಲ್ಲ, ಫೋನ್ ಮಾಡದೆ ಬಂದೆ ಅಲ್ವಾ ಅಂತ ಕೇಳುತ್ತಾಳೆ. ಮಂಜು ಕ್ಷಮಿಸಿ, ಯಜಮಾನರಿಗೆ ಒಂದು ಸುಳ್ಳು ಹೇಳಿದೆ, ಆ ಸುಳ್ಳು ಹೇಳಿದ್ದರಿಂದ ನನಗೆ ಇಲ್ಲಿಗೆ ಬರಲು ಅವಕಾಶ ಸಿಕ್ಕಿತು ಎನ್ನುತ್ತಾನೆ. ಏನು ಅಂತ ಸುಳ್ಳು ಹೇಳಿದೆ ಮಂಜು ಅಂತ ಕೇಳಿದಳು. ಏನಿಲ್ಲ, ನಿಮ್ಮ ಆರೋಗ್ಯ ಪರಿಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಿದೆ, ಅದರಿಂದ ತಕ್ಷಣವೇ ನನ್ನನ್ನ ಮನೆಗೆ ಕಳುಹಿಸಿಬಿಟ್ಟರು ಎಂದು ನಗುತ್ತಿರುತ್ತಾನೆ. ಮಂಜು ನಕ್ಕಿದ್ದು ಸಾಕು ಮಂಜು, ಈಗಾಗಲೇ ತುಂಬಾ ಸಮಯವಾಗಿದೆ, ನನಗೆ ಹಸಿವು ತಡೆಯೋಕಾಗುತ್ತಿಲ್ಲ, ಇನ್ನು ನೀನು ತಡ ಮಾಡ್ತೀಯಾ ಅಂತ ಕೇಳಿದಳು ಮಂಜು. ಅಯ್ಯೋ, ಇಷ್ಟು ಬೇಗನ, ಸ್ವಲ್ಪ ಸಮಯ ಇರಿ, ನಿಮ್ಮ ಹಸಿವು ತೀರಿಸಬೇಕೆಂದರೆ ಸ್ವಲ್ಪ ಸಮಯ ತಾಳ್ಮೆಯಿಂದ ಇರಬೇಕು ಅಂದನು. ಏನು, ನೀನು ಕೂಡ ನಿನ್ನ ಯಜಮಾನರು ಮಾಡಿದಂತೆ ಮಾಡುತ್ತಿದ್ದೀಯಾ, ಬೇಗ ಬೇಗ ಅನ್ನುತ್ತಾಳೆ. ಇರಿ, ನಿಮಗೆ ಹೇಗೆ ಮಜಾ ನೀಡಬೇಕೆನ್ನುವುದು ನನಗೆ ಗೊತ್ತು ಎಂದು ಅವಳ ಮುಂದೆ ಕುಳಿತು ಅವಳ ಕಣ್ಣುಗಳ ಜೊತೆ ಸ್ವಲ್ಪ ಹೊತ್ತು ಆಟವಾಡುತ್ತಾ ರೊಮ್ಯಾಂಟಿಕ್ ಆಗಿ ಮಾತನಾಡುತ್ತಾನೆ. ಹೀಗೆ ನೀನು ಸುಮ್ಮ ಮನೆಲೇ ನೋಡುತ್ತಾ ಟೈಮ್ ವೇಸ್ಟ್ ಮಾಡ್ತೀಯಾ, ನನಗಂತೂ ತುಂಬಾ ಹಸಿವಾಗ್ತಿದೆ, ಆದಷ್ಟು ಬೇಗ ಏನಾದರೂ ಒಂದು ಮಾಡು ಎಂದು ಅಸಹನೆಗೊಂಡು ಹೇಳುತ್ತಾಳೆ. ಮಂಜು ಇರಲಿ, ಮೊದಲು ಸ್ನಾನ ಮಾಡಿ ಬರುತ್ತೇನೆ, ಆಮೇಲೆ ಮುಂದಿನ ಕಾರ್ಯಕ್ರಮ ಎಂದು ಹೇಳಿ ಬಾತ್ರೂಮಿಗೆ ಹೋಗುತ್ತಾನೆ. ಛೇ, ಇವನೇನು ಇಷ್ಟೊಂದು ನಿರಾಸೆ ಮಾಡುತ್ತಿದ್ದಾನೆ, ಅದೆಷ್ಟು ಎಷ್ಟು ದಿನಗಳಿಂದ ಕಾಯುತ್ತಾ ಇದ್ದೇನೆ ಎಂದು ಅಂದುಕೊಳ್ಳುತ್ತಾಳೆ. ಪಾಪ್ ಅವನು ಕೂಡ ದೂರದ ಊರಿನಿಂದ ಪ್ರಯಾಣ ಮಾಡಿ ಬಂದಿದ್ದಾನೆ, ಹೋಗಲಿ, ಸ್ನಾನ ಮಾಡಿಕೊಂಡು ಬರಲಿ, ಅಲ್ಲಿಯವರೆಗೂ ಕಾಯೋಣ ಎಂದು ಹಾಸಿಗೆಯ ಮೇಲೆ ಮಲಗಿರುತ್ತಾಳೆ. ಹಾಗೆ ಸ್ನಾನ ಮುಗಿಸಿ ಟವಲ್ ಕಟ್ಟುಕೊಂಡು ಹೊರಗಡೆ ಬರುತ್ತಾನೆ ಮಂಜು. ನನ್ನ ಬಟ್ಟೆಗಳು ಎಲ್ಲಿ? ಅವುಗಳು ತುಂಬಾ ಬೆವರಾಗಿದೆ, ಅದನ್ನು ನೀರಲ್ಲಿ ನೆನೆಸಿಟ್ಟು ಬರುತ್ತೇನೆ ಎಂದು ಹೇಳುತ್ತಾನೆ. ಕಮಲ ಅವೆಲ್ಲ ಬೆಡ್ರೂಮ್ನಲ್ಲಿವೆ, ಬಾ ಕೊಡುತ್ತೇನೆ ಎಂದಳು. ಸರಿ, ಹಾಗಿದ್ದರೆ ನಾನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳುತ್ತಾ ಬೆಡ್ರೂಮ್ಗೆ ಹೋದನು ಮಂಜು. ಹೀಗೆ ಹೋಗುತ್ತಿರುವಾಗ ಕಮಲ ಒಂದು ಕ್ಷಣ ಕನಸಿನ ಲೋಕಕ್ಕೆ ಹೋಗಿ ಬರುತ್ತಾಳೆ. ಆರು ಅಡಿ ಎತ್ತರದ ಸಿಕ್ಸ್ ಪ್ಯಾಕ್ ಬಾಡಿ ಹೊಂದಿದ್ದ ಆ ಹ್ಯಾಂಡ್ಸಮ್ ಮಂಜುನನ್ನು ನೋಡಿ ಅವಳಿಗೆ ಖುಷಿಯಾಗುತ್ತದೆ. ಯಾಕೆ ಹೀಗೆ ನೋಡ್ತಾ ಇದ್ದೀರಿ? ನಮ್ಮ ಯಜಮಾನರಿಗೂ ಇದೇ ರೀತಿ ಸಿಕ್ಸ್ ಪ್ಯಾಕ್ ಬಾಡಿ ಇದೆಯಾ ಅಂತ ಕೇಳುತ್ತಾನೆ. ಇಲ್ಲ ಮಂಜು, ನಿಮ್ಮ ಯಜಮಾನರಿಗೆ ಸಿಕ್ಸ್ ಪ್ಯಾಕ್ ಬಾಡಿ ಇಲ್ಲ, ಅವರಿಗಿರೋದು ಫ್ಯಾಮಿಲಿ ಪ್ಯಾಕ್ ಬಾಡಿ ಮಾತ್ರ ಎಂದು ಕಮಲ ನಗುತ್ತಾ ಹೇಳುತ್ತಾಳೆ. ಅದರಲ್ಲೂ ನನ್ನ ಆಸೆಯನ್ನು ತೀಳ ಲಿಸುವಲ್ಲಿ ಅವರು ತುಂಬಾ ದೂರ ಅನ್ನುತ್ತಾ ಗುಣಗುತ್ತಾಳೆ. ನೀವೇನು ಯೋಚನೆ ಮಾಡಬೇಡಿ, ಇನ್ನು ಮುಂದೆ ಪ್ರತಿದಿನವೂ ನಮಗೆ ಹಬ್ಬವೇ ಎನ್ನುತ್ತಾನೆ. ಅವನ ಮಾತುಗಳನ್ನು ಕೇಳಿ ಕಮಲ ಇನ್ನೂ ಹೆಚ್ಚು ಸಂತೋಷದಿಂದ ತನ್ನ ಕನಸಿನ ಲೋಕದಲ್ಲಿ ಮುಳುಗುತ್ತಾಳೆ. ಮಂಜು ತನ್ನ ಕೆಲಸ ಮುಗಿಸಿ ಕಮಲ ಹತ್ತಿರ ಬಂದಾಗ ಅವಳನ್ನು ತನ್ನ ಕೈಯಲ್ಲಿ ಎತ್ತಿ ಅವಳ ಕಣ್ಣುಗಳಲ್ಲಿ ನೇರವಾಗಿ ನೋಡುವಂತೆ ಮಾಡುತ್ತಾನೆ. ಈಗ ನಿಮಗೆ ಯಾವ ವಿಷಾದವೂ ಇಲ್ಲವೇನೋ ಎಂದು ಅವಳ ಕಣ್ಣಿನಲ್ಲಿ ನಗುತ್ತಾನೆ. ಇಲ್ಲ ಮಂಜು, ಇಷ್ಟು ಹೊತ್ತಿನ ಇನ್ನುಳಿ ಅಸಹನೆ ಎಲ್ಲವೂ ಹೋಯಿತು ಅಂತ ಅವನ ಕಣ್ಣುಗಳನ್ನು ನೋಡುತ್ತಾ ಹೇಳುತ್ತಾಳೆ ಮಂಜು. ಮತ್ತೊಮ್ಮೆ ಅವಳನ್ನು ತನ್ನ ಕೈಯಲ್ಲಿ ಎತ್ತಿ ನಿಮ್ಮ ಸಂತೋಷವೇ ನನ್ನ ಸಂತೋಷ ಎಂದು ಅವಳೊಂದಿಗೆ ಅಲ್ಲೇ ನೆನೆದು ಹೋಗುತ್ತಾನೆ. ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಕತೆ ಇಷ್ಟವಾಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.